ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವೀಡಿಯೋಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವೀಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಫಸ್ಟು ರಾಯರ ಒಂದು ವಿಶೇಷ ಅನುಷ್ಠಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ದ್ವಾದಶಿ ದಿನದ ಪೂಜೆ ಹೇಗಿತ್ತು ಅಂತ ನೆಕ್ಸ್ಟು ಮುಂದೆ ಇದೇ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಎರಡನ್ನೂ ಕೂಡ ಒಂದು ಒಂದೇ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಹಾಗಾಗಿ ಫಸ್ಟು ನಾನಿವಾಗ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು ರಾಯರಿಗೆ ಮಾಡುವಂತಹ ಮೂರು ದಿನದ ವಿಶೇಷ ಅನುಷ್ಠಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಿದರೆ ಖಂಡಿತವಾಗಿಯೂ ತುಂಬ ಜನಕ್ಕೆ ಒಳ್ಳೆಯದಾಗಿದೆ, ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಈ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ಇದನ್ನು ಮಾಡಬಹುದು ಅಂತ ಅಂದರೆ, ಇವಾಗ ತುಂಬ ಜನ ನನಗೆ ಕಮೆಂಟ್ಸ್ ಹಾಕ್ತಾ ಇರ್ತಾರೆ, ಅಕ್ಕ ನನಗೆ ಮನೆ ಕಟ್ಟಬೇಕು ಅಂತ ಇದೆ, ಮನೆ ಕಟ್ಟೋದಕ್ಕಾಗಿಲ್ಲ, ರಾಯರ ಹತ್ರ ಹೂ ಪ್ರಸಾದ ಕೇಳಿ, ಹಾಗೆ ಸಾಲ ಜಾಸ್ತಿ ಆಗ್ತಾ ಇದೆ, ಮಕ್ಕಳಿಗೆ ವಿದ್ಯಾಭ್ಯಾಸ ಸರಿಯಾಗಿ ಆಗ್ತಾ ಇಲ್ಲ, ಮಕ್ಕಳಿಲ್ಲ, ಈ ರೀತಿಯಾಗಿ ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತಾರೆ. ಮದುವೆ ಸೆಟ್ ಆಗ್ತಾ ಇಲ್ಲ, ಯಾವುದೇ ಮ ಸಂಬಂಧ ಬಂದ್ರೂ ಕೂಡ ಕ್ಯಾನ್ಸಲ್ ಆಗ್ತಾ ಇರುತ್ತೆ, ವ್ಯವಹಾರದಲ್ಲಿ ಲಾಭ ಅನ್ನೋದನ್ನೇ ನೋಡ್ತಾ ಇಲ್ಲ, ವ್ಯವಹಾರದಲ್ಲಿ ಅಭಿವೃದ್ಧಿ ಅನ್ನೋದೇ ಹೊಂದ್ತಾ ಇಲ್ಲ, ತುಂಬ ನಷ್ಟ ಆಗ್ತಾ ಇದೆ, ಈ ರೀತಿಯಾಗಿ ತುಂಬ ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತೀರಲ್ಲ, ಇದೆಲ್ಲ ಸಮಸ್ಯೆಗೂ ಖಂಡಿತವಾಗಿಯೂ ಪರಿಹಾರ ಸಿಗಲಿ, ಸಿಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ತುಂಬ ಸಿಂಪಲ್ಲಾಗಿ ಹೇಳ್ಕೊಡ್ತೀನಿ ಯಾವ ರೀತಿಯಾಗಿ ಮಾಡಬೇಕು ಅಂತ. ಒಂದೇ ದಿನ ಎಲ್ಲದೂ ಸರಿ ಹೋಗುತ್ತೆ ಅಂತಲ್ಲ, ಆದರೆ ಖಂಡಿತವಾಗಿಯೂ ಸರಿ ಹೋಗುತ್ತೆ. ಅಲ್ಲಿವರೆಗೂ ಕಾಯಬೇಕಾಗತ್ತೆ. ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ತಾರೀಕು, ಹದಿನಾಲ್ಕನೇ ತಾರೀಕು ಎಲ್ರಿಗೂ ಗೊತ್ತು ಅವತ್ತು ಹಬ್ಬ ಇದೆ, ಅವತ್ತಿಗೆ ಈ ಪೂಜೆ ಮುಗಿಯುತ್ತೆ. ಹಾಗಾಗಿ ಮೂರು ದಿನ ಯಾವ ರೀತಿಯಾಗಿ ಸಿಂಪಲ್ಲಾಗಿ ಪೂಜೆಯನ್ನು ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಯಾರಿಗೆಲ್ಲ ದೇವರ ಮೇಲೆ ನಂಬಿಕೆ ಇದೆ, ಅದರಲ್ಲಿ ರಾಯರ ಮೇಲೆ ಯಾರಿಗೆಲ್ಲ ನಂಬಿಕೆ ಇದೆ ಅವರೆಲ್ಲ ಮಾಡಬಹುದು. ನಂಬಿಕೆ ಇಲ್ಲದೆ ಯಾವುದೇ ಪೂಜೆ, ವ್ರತ, ಸಂಕಲ್ಪ, ಸೇವೆ ಏನೇ ಮಾಡಿದ್ರೂ ಕೂಡ ಅದು ವ್ಯರ್ಥವಾಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರಿಗೆ ನಂಬಿಕೆ ಇದೆ ಅವ್ರು ಮಾಡಿ, ನಂಬಿಕೆ ಇಲ್ದವ್ರು ಬೇಡ. ಇದನ್ನು ಮಾಡಬೇಕು ಅಂತ ಮನಸ್ಸಿರೋರು ಸಣ್ಣ ಸಂಡೇ ಬರುತ್ತೆ ಫಸ್ಟು ಹನ್ನೆರಡನೇ ತಾರೀಕು. ಆ ಸಂಡೇ ನೀವು ಫಸ್ಟು ಮನೆಯೆಲ್ಲ ಕ್ಲೀನ್ ಮಾಡಬೇಕಾಗತ್ತೆ. ಗಂಜಲ ಹಾಕಿ ನೆಲ ಒರೆಸಿ ನೀವು ಕೂಡ ಸ್ನಾನ ಮಾಡಿ ದೇವ್ರ ಮನೆಯೆಲ್ಲ ಫಸ್ಟು ಕ್ಲೀನ್ ಮಾಡ್ಕೊಳ್ಬೇಕಾಗತ್ತೆ. ಇದೆಲ್ಲರಿಗೂ ಗೊತ್ತಿರೋದೆ, ಯಾವುದೇ ಪೂಜೆ ಮಾಡ್ತೀನಿ ಅಂದರೂ ಇಷ್ಟು ಕೆಲಸ ಅಂತೂ ಮಾಡಲೇಬೇಕಲ್ವ. ಆದರೂ ಕೂಡ ಹೇಳ್ತಾ ಇದ್ದೀನಿ, ಯಾವುದು ಕೂಡ ಮಿಸ್ ಆಗಬಾರ್ದು ಅಂತ. ಫೋಟೋ ಎಲ್ಲ ನೀಟಾಗಿ ಮಡಿ ಬಟ್ಟೆಯಿಂದ ನೀರಿಗೆ ಸ್ವಲ್ಪ ಅರಿಶಿನದ ಪುಡಿ ಹಾಕಿ ಫೋಟೋ ಎಲ್ಲ ಒರೆಸ್ಕೊಳ್ಳಿ. ರಾಯರ ಫೋಟೋ ಎಲ್ಲ ಒರೆಸ್ಕೊಂಡು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ಹಾಗೆ ಈ ಪೂಜೆ ಮಾಡುವಾಗ ಮಠಕ್ಕೆ ಹೋಗಬೇಕಾಗತ್ತೆ. ಮಠಕ್ಕೆ ಹೋಗೋದಕ್ಕಾಗೋದಿಲ್ಲ ಅಂತಂದರೆ ಯಾವ ರೀತಿಯಾಗಿ ಮಾಡೋದು ಅಂತ ತಿಳಿಸ್ಕೊಡ್ತೀನಿ. ಈ ಮೂರು ದಿನದ ವಿಶೇಷ ವ್ರತ ಏನು ಮಾಡ್ತಾ ಇದ್ದೀರಾ, ಇದು ಪ್ರದಕ್ಷಿಣೆ ಹಾಕಲೇಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ವ್ರತ ಮಾಡ್ತೀನಿ ಅಂತ ಇಷ್ಟ ಇದ್ದವರು ಮಾಡಬಹುದು. ಹಾಗೆ ಹೇಳ್ಬಿಡ್ತೀನಿ ಯಾರೆಲ್ಲ ಮಾಡಬಾರ್ದು ಅಂತ. ಕೊನೆಯದಾಗಿ ಮತ್ತೆ ಕಮೆಂಟ್ಸಲ್ಲಿ ಹಾಕ್ತಾ ಇರ್ತೀರ, ಹಾಗಾಗಿ ಫಸ್ಟೆಲ್ಲ ಕ್ಲಿಯರ್ ಮಾಡಿಬಿಡ್ತೀನಿ. ಯಾರ ಮನೇಲಿ ಸೂತ್ಕ ಇರುತ್ತೆ, ಹನ್ನೊಂದು ದಿನ ಆಗಿರೋದಿಲ್ಲ ಸೂತ್ಕ, ಅವರು ಕೂಡ ಮಾಡಬಾರ್ದು. ಜೊತೆಗೆ ಯಾರ್ದು ಮಂತ್ಲಿ ಪ್ರಾಬ್ಲಮ್ ಇರುತ್ತೆ ಹೆಣ್ಮಕ್ಳದ್ದು, ಅವರು ಕೂಡ ಮಾಡಬಾರ್ದು. ಹಾಗೆ ನನಗೆ ಮೂರು ದಿನ ಆಗಿದೆ, ನಾಲ್ಕು ದಿನ ಆಗಿದೆ, ಮಾಡ್ಬೋದಾ ಅಂತ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ. ಐದು ದಿನ ಕಂಪ್ಲೀಟ್ ಆಗದೆ ಮಾಡಬಾರ್ದು. ಐದು ದಿನ ಮುಗ್ದಿದ್ರೆ ಆರನೇ ದಿನದಿಂದ ನೀವು ತಲೆಗೆ ಸ್ನಾನ ಮಾಡಿ ಇದನ್ನು ಶುರು ಮಾಡಬಹುದು.
ಹಾಗೆ ಇದನ್ನು ವ್ರತ ಮಾಡುವಾಗ ನಾನ್ ವೆಜ್ಜನ್ನು ಮಾಡಬಾರ್ದು, ನಾನ್ ವೆಜ್ಜನ್ನು ತಿನ್ನಬಾರ್ದು, ಹೊರ್ಗಡೆಯಿಂದನೂ ಕೂಡ ಮನೆಗೆ ನಾನ್ ವೆಜ್ಜನ್ನು ತರಬಾರ್ದು. ಮೂರು ದಿನವೂ ಕೂಡ ಮನ್ ನಾನ್ ವೆಜ್ ಇರೋದಿಲ್ಲ. ಹಾಗಾಗಿ ಹೇಳ್ತಾ ಇದ್ದೀನಿ, ಯಾರು ಕೂಡ ನಾನ್ ವೆಜ್ ತಿನ್ನೋರು ಅಂಥ ತಪ್ಪುಗಳನ್ನು ಮಾಡಬೇಡಿ. ಹಾಗೆ ಕೆಲವರು ಕೂಡ ಕಮೆಂಟ್ಸಲ್ಲಿ ಕೇಳ್ತಾ ಇರ್ತೀರ, ಅಕ್ಕ ನನಗೆ ರಾಯರ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ರಾಯರ ಫೋಟೋ ಇಲ್ಲ, ಅದನ್ನು ಶಾಪ್ಗಳಲ್ಲಿ ತರ್ಬೋದಾ ಅಥವಾ ಮಂತ್ರಾಲಯಕ್ಕೆ ಹೋಗಿ ತರಬೇಕಾ ಅಂತ ಕೇಳಿದ್ದೀರಾ. ನೀವು ಶಾಪ್ಗಳಲ್ಲಿ ತಂದು ಗುರುವಾರ ಪೂಜೆ ಮಾಡಬಹುದು, ಮಂತ್ರಾಲಯಕ್ಕೆ ಹೋಗಿ ತರಬೇಕಂತೇನಿಲ್ಲ. ಅಥವಾ ಹೋಗ್ತಾ ಇದ್ದೀವಿ ತರಬಹುದಾ ಅಂತಂದರೆ ಖಂಡಿತವಾಗಿಯೂ ತರಬಹುದು. ಆದರೆ ಹೋಗೋದಕ್ಕಾಗೋದಿಲ್ಲ, ಆದರೂ ಕೂಡ ರಾಯರ ಸೇವೆ ಮಾಡಬೇಕು ಅಂತ ಅಂತ ಆಸೆ ಇರೋರು ಯಾವ ರೀತಿಯಾಗಿ ಮಾಡಬೇಕು ಅಂತ ಮುಂದೆ ಹೇಳ್ತೀನಿ. ಸಂಕಲ್ಪ ಇಲ್ಲದೆ ಯಾವುದೇ ಪೂಜೆನೂ ಕೂಡ ಪೂರ್ತಿ ಆಗೋದಿಲ್ಲ, ಅದು ಅಪೂರ್ಣ ಅಂತ ಹೇಳ್ತಾರೆ. ಹಾಗಾಗಿ ನೀವು ಫಸ್ಟ್ನೇ ದಿನ ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕಾಗುತ್ತೆ. ಮೂರು ದಿನವೂ ಕೂಡ ಸಂಕಲ್ಪ ಮಾಡಲೇಬೇಕಂತೇನಿಲ್ಲ, ನೀವು ಫಸ್ಟ್ನೇ ದಿನ ಶುರು ಮಾಡ್ತೀರಲ್ಲ ಅವತ್ತು ಸಂಕಲ್ಪ ಮಾಡಿ ಪೂಜೆಯನ್ನು ಮಾಡಬೇಕಾಗತ್ತೆ. ಫಸ್ಟು ಗಣಪತಿಗೆ ಪೂಜೆ ಮಾಡಿ ನಂತರ ಕುಲದೇವರಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ಕುಲದೇವರನ್ನು ಮರೆತು ಯಾವುದೇ ಪೂಜೆಯನ್ನು ಮಾಡಬಾರ್ದು. ಎರಡು ತುಪ್ಪದ ದೀಪವನ್ನು ಹಚ್ಚಬೇಕಾಗುತ್ತೆ ಮೂರು ದಿನವೂ ಕೂಡ. ಜಾಸ್ತಿ ನಮ್ಮ ಕೈಲಿ ಆಗುತ್ತೆ ಅಂತಂದರೆ ಐದು ಅಥವಾ ಒಂಬತ್ತು ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡಬಹುದು. ಇಲ್ಲ ನಮ್ಮ ಕೈಲಿ ಆಗಲ್ಲ ಅಂತ ಅಂದರೆ ನೀವು ಎರಡು ತುಪ್ಪ ದೀಪನಾದ್ರೂ ಹಚ್ಚಲೇಬೇಕಾಗತ್ತೆ. ಹಾಗೆ ಮೂರು ದಿನವೂ ಕೂಡ ನೈವೇದ್ಯಕ್ಕೆ ಇಡಬೇಕಾಗತ್ತೆ. ಹಾಗೆ ನೀವು ತುಪ್ಪದ ಬತ್ತಿಯಿಂದ ಆರತಿ ಮಾಡಬೇಕು. ಜೊತೆಗೆ ನೀವು ಯಾವುದೇ ಕೆಟ್ಟ ಮಾತುಗಳನ್ನು ಆಡಬಾರ್ದು, ಯಾರ ಜೊತೆನೂ ಜಗಳ ಆಡಬಾರ್ದು. ಹಾಗೆ ಮೂರು ದಿನವೂ ಕೂಡ ರಾಯರಿಗೆ ನೈವೇದ್ಯಕ್ಕೆ ಇಟ್ಟಿರ್ತೀರಲ್ಲ, ಆ ನೈವೇದ್ಯವನ್ನು ಯಾರಾದರೂ ಮಕ್ಳಿಗೆ ಕೊಟ್ಬಿಡಿ, ತುಂಬ ಒಳ್ಳೆಯದಾಗುತ್ತೆ. ಮಕ್ಳಿಗೆ ಕೊಟ್ಟರೆ ರಾಯರಿಗೆ ಬೇಗನೆ ತಲುಪುತ್ತೆ ಅಂತ ಹೇಳ್ತಾರೆ. ನೀವು ಪ್ರತಿದಿನ ಆ ಸಿಹಿ ಅಡುಗೆನೇ ಮಾಡಬೇಕಂತೇನಿಲ್ಲ, ನೀವು ಹಸಿ ಹಾಲನ್ನು ಇಡ್ಬೋದು, ಹಣ್ಣು ಇಡಬಹುದು, ಕೆಂಪು ಕಲ್ಸಕ್ಕರೆ ಬರುತ್ತಲ್ಲ ಅದನ್ನು ಕೂಡ ನೈವೇದ್ಯಕ್ಕೆ ಇಡ್ಬೋದು. ನಿಮ್ಮ ಶಕ್ತಿ ಅನುಸಾರ ಏನಾಗುತ್ತೆ ಅದನ್ನು ಇಡಿ. ಮೂರನೇ ದಿನ ಏನಾದರೂ ಸಿಹಿ ಮಾಡಿ ನೀವು ಆ ನೈವೇದ್ಯಕ್ಕೆ ಇಡಬಹುದು. ಪೂಜೆ ಎಲ್ಲ ಮಾಡಿ ಆದಮೇಲೆ ನೀವು ರಾಯರ ಮಠಕ್ಕೆ ಹೋಗಿ ಪ್ರತಿದಿನವೂ ಕೂಡ ಮೂರು ದಿನವೂ ಕೂಡ ನೀವು ರಾಯರ ಮಠಕ್ಕೆ ಹೋಗಿ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕ್ಕೊಂಡು ಬರಬೇಕಾಗತ್ತೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ರಾಯರ ಫೋಟೋದ ಮುಂದೆ ಕೂತ್ಕೊಂಡಿರ್ತೀರಲ್ಲ, ಆವಾಗ ಒಂಬತ್ತು ಸಲ ಗಾಯತ್ರಿ ಮಂತ್ರವನ್ನು ಹೇಳ್ಬೇಕಾಗುತ್ತೆ. ಮಠಕ್ಕೆ ಹೋಗಿ ಒಂಬತ್ತು ಪ್ರದಕ್ಷಿಣೆ ಹಾಕಬೇಕಾಗತ್ತೆ. ಕೆಲವ್ರು ಕೇಳ್ತೀರಾ ಗೊತ್ತು, ಅಕ್ಕ ನಮ್ಮ ಅಕ್ಕಪಕ್ಕ ಯಾವುದೂ ರಾಯರ ಮಠ ಇಲ್ಲ ಅಕ್ಕ, ನಾವೇನು ಮಾಡೋದು ಅಂತ. ನಿಮಗೆ ಹಿಂದೆ ಒಂದು ಸಲ ವೀಡಿಯೋನ ಶೇರ್ ಮಾಡಿದ್ದೆ, ರಾಯರ ಫೋಟೋ ಇಲ್ಲ ಅಂದರೂ ಯಾವ ರೀತಿಯಾಗಿ ಪೂಜೆ ಮಾಡೋದು. ಹಾಗೆ ಪ್ರದಕ್ಷಿಣೆ ಹಾಕೋದಕ್ಕೆ ರಾಯರ ಮಠ ಹತ್ರದಲ್ಲಿಲ್ಲ ಅಂತಂದರೆ ಮನೇಲೇ ನಾವು ಯಾವ ರೀತಿಯಾಗಿ ಪ್ರದಕ್ಷಿಣೆಯನ್ನು ಹಾಕಬಹುದು ಅಂತ ವಿಡಿಯೋನ ಶೇರ್ ಮಾಡಿದ್ದೀನಿ. ದೇವ್ರ ಮನೇಲಾದರೆ ದೇವ್ರ ಮನೇಲಿ ಮಾಡ್ಬೋದು, ಅಥವಾ ನಿಮಗೆ ಹಾಲಲ್ಲಾದರೆ ಹಾಲಲ್ಲೇ ನೆಲ ಒರೆಸಿ ಪೀಠ ಇಟ್ಟು ಅದ್ರ ಮೇಲೆ ಫೋಟೋವನ್ನು ಇಟ್ಟರು ನೀವು ಪೂಜೆಯನ್ನು ಮಾಡಬೇಕಾಗುತ್ತೆ. ಯಾವ ರೀತಿಯಾಗಿ ಶುದ್ಧಿ ಮಾಡ್ಕೊಳ್ಳೋದು ಎಲ್ಲದನ್ನು ಕೂಡ ಪೂರ್ತಿಯಾಗಿ ತಿಳಿಸ್ಕೊಟ್ಟಿದ್ದೀನಿ. ಯಾರೆಲ್ಲ ಅದನ್ನು ನೋಡಿಲ್ಲ, ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ.
ನೀವು ಮನೇಲೇ ಬೇಕಾದರೆ ಆ ರೀತಿಯಾಗಿ ರೆಡಿ ಮಾಡಿಕೊಂಡು ರಾಯರಿಗೆ ಒಂಬತ್ತು ಸುತ್ತು ಪ್ರದಕ್ಷಿಣೆಯನ್ನು ಹಾಕಬಹುದು. ರಾಯರ ಮಠ ದೂರ ಇದೆ ಅನ್ನೋರು, ಇಲ್ಲ ನಮ್ಮ ಕೈಲಾಗುತ್ತೆ ರಾಯರ ಮಠ ಹತ್ರದಲ್ಲಿದೆ ಅಂತಂದರೆ ರಾಯರ ಮಠಕ್ಕೆ ಹೋಗಿ ಪೂಜೆಯನ್ನು ಮಾಡಿಸ್ಕೊಂಡು ಪ್ರದಕ್ಷಿಣೆ ಹಾಕಿ ಬಂದರೆ ತುಂಬಾ ಒಳ್ಳೆಯದು. ಹಾಗೆ ರಾಯರ ಫೋಟೋ ಇಲ್ಲ ಅಂತಂದರೆ ಯಾವ ರೀತಿಯಾಗಿ ಪೂಜೆಯನ್ನು ಮಾಡೋದು ಅಂತಲೂ ಕೂಡ ತಿಳಿಸ್ಕೊಟ್ಟಿದ್ದೀನಿ. ನೀವು ಕೂಡ ಈ ಸೇವೆಯನ್ನು ಮಾಡಬಹುದು. ಮಂತ್ರಾಲಯದಿಂದಲೇ ತಂದಿರುವಂತಹ ಮಂತ್ರಾಕ್ಷತೆ ಅಂತೇನಿಲ್ಲ, ರಾಯರ ಮಠಕ್ಕೆ ಹೋದಾಗ ಮಂತ್ರಾಕ್ಷತೆಯನ್ನು ಕೊಟ್ಟಿರ್ತಾರಲ್ಲ ಗುರುಗಳು, ಆ ಮಂತ್ರಾಕ್ಷತೆಯನ್ನು ತೊಗೊಂಡು ಬಂದು ಇಟ್ಕೊಂಡಿರ್ತಾರಲ್ಲ, ಪೀಠದ ಮೇಲೆ ರಂಗೋಲಿ ಹಾಕಿ ಎರಡು ತುಪ್ಪ ದೀಪನ ಹಚ್ಚಿ ಆ ಮಂತ್ರಾಕ್ಷತೆಯನ್ನು ಇಟ್ಟು ಅಥವಾ ಮೃತ್ತಿಕೆ ಪ್ರಸಾದವನ್ನು ಇಟ್ಟು ಬೇಕಾದರೂ ನೀವು ಈ ಸೇವೆಯನ್ನು ಮಾಡಬಹುದು. ತುಂಬ ಸಿಂಪಲ್ಲು, ತುಂಬಾ ಒಳ್ಳೆಯದಾಗುತ್ತೆ. ರಾಯರು ಯಾರಿಗೆ ಯಾವಾಗ ಬೇಕಾದ್ರೂ ಒಳ್ಳೆಯದನ್ನು ಮಾಡ್ಬೋದು. ರಾಯರ ದೃಷ್ಟಿ ನಮ್ಮ ಮೇಲೆ ಬಿದ್ದರೆ ಖಂಡಿತವಾಗಿಯೂ ಒಳ್ಳೆಯದಾಗುತ್ತೆ. ಎಂತಹ ಕೆಟ್ಟ ಸಮಸ್ಯೆಗಳಿದ್ರೂ ಕೂಡ, ಎಂಥದ್ದೇ ಕಷ್ಟಗಳಿದ್ರೂ ಕೂಡ ದೂರ ಆಗುತ್ತೆ. ಅಲ್ಲಿವರೆಗೂ ಕಾಯಬೇಕಾಗುತ್ತೆ. ರಾಯರನ್ನು ನಂಬಿರೋರಿಗೆ ರಾಯರು ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಮೂರು ದಿನದ ಈ ವಿಶೇಷ ಅನುಷ್ಠಾನವನ್ನು ನೀವು ಕೂಡ ಮಾಡಿ ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ನಲವತ್ತೆಂಟು ದಿನದ ಮುಡುಪು ಸೇವೆಯಲ್ಲಿ ರಾಯರಿಗೆ ಇವತ್ತು ನಲವತ್ತೆರಡನೇ ದಿನದ ಸೇವೆ ಆಗಿರುತ್ತೆ. ಹಾಗೆ ದ್ವಾದಶಿ ಪೂಜೆ ಕೂಡ ಆಯಿತು. ರಾಯರಿಂದನೂ ಕೂಡ ಹೂವು ಪ್ರಸಾದ ಸಿಕ್ತು, ತುಂಬಾ ಖುಷಿ ಆಯಿತು. ಪೂಜೆ ಎಲ್ಲದೂ ಕೂಡ ಚೆನ್ನಾಗಾಯಿತು. ಈ ಮೂರು ದಿನದ ಅನುಷ್ಠಾನವನ್ನು ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ಟಿದ್ದೀನಿ. ಏನಾದರೂ ಡೌಟ್ ಇದ್ದರೆ ಇವತ್ತು ಕಮೆಂಟಲ್ಲಿ ಕಮೆಂಟ್ ಮಾಡಿ, ಆ ರಿಪ್ಲೈ ಮಾಡ್ತೀನಿ. ನಾಳೆ ನಾಡಿದ್ದು ಆಚೆ ನಾಡಿದ್ದು ಮೂರು ದಿನವೂ ಕೂಡ ಈ ಸೇವೆಯನ್ನು ಮಾಡಿ ರಾಯರ ಪ್ರೀತಿಗೆ ಪಾತ್ರರಾಗಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ನಾನು ಕೂಡ ಈ ಅನುಷ್ಠಾನವನ್ನು ಮಾಡ್ತಾ ಇದ್ದೀನಿ. ಹಾಗೆ ಒಬ್ಬರು ವಿವರ್ ಕಮೆಂಟ್ ಹಾಕಿದ್ರು, ಅಕ್ಕ ನನಗೆ ನಲವತ್ತೆಂಟು ದಿನದ ಪೂಜೆಯನ್ನು ನೀವು ಮಾಡ್ತಾ ಇದ್ದೀರಲ್ಲ, ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಆದರೆ ನನಗೆ ನಲವತ್ತೆಂಟು ದಿನವೂ ಕೂಡ ತಲೆ ಸ್ನಾನ ಮಾಡೋದಕ್ಕಾಗೋದಿಲ್ಲ ಅಕ್ಕ, ಯಾವ ರೀತಿಯಾಗಿ ಮಾಡೋದು ಅಂತ ಕೇಳಿದ್ದೀರಾ. ನಲವತ್ತೆಂಟು ದಿನವೂ ಕೂಡ ತಲೆ ಸ್ನಾನ ಮಾಡಬೇಕಂತೇನಿಲ್ಲ. ಫಸ್ಟ್ನೇ ದಿನ ಸಂಕಲ್ಪ ಮಾಡ್ತಿರಲ್ಲ, ಅವತ್ತು ತಲೆ ಸ್ನಾನ ಮಾಡಿ, ಏಕಾದಶಿ ದಿನ, ಗುರುವಾರದ ದಿನ, ವಾರಗಳಲ್ಲಿ ಆ ತಲೆಗೆ ಸ್ನಾನ ಮಾಡಿ ಪೂಜೆ ಮಾಡಿ, ಮಾಮೂಲಿ ದಿನಗಳಲ್ಲಿ ಹಾಗೇನೇ ಸ್ನಾನ ಮಾಡಿ ನೀವು ಪೂಜೆಯನ್ನು ಮಾಡಬಹುದು. ಇವತ್ತಿನ ವಿಡಿಯೋ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸಿಗ್ತೀನಿ ಮುಂದಿನ ರಾಯರ ಹೊಸ ವಿಡಿಯೋದೊಂದಿಗೆ. Thank you.